ಬಗ್ಗೆ ಹೆಚ್ಚಿನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಣ. ರೆಗ್ಯುಲರ್ ಇನ್ಕಮ್ ಬೆನಿಫಿಟ್ ಅಲ್ಲಿ ಮೊದಲನೇ example age thirty five guaranteed addition period ten years basic sum assured ten lakhs ಆಗ ಪ್ರೀಮಿಯಮ್ ಬಂದ್ಬಿಟ್ಟು eight lakh eight thousand six fifty ಆಗುತ್ತೆ. Guaranteed addition period ten years ಆಗಿ ಲೆವೆಂತ್ ಇಯರ್ ಇಂದ ಪ್ರತಿ ವರ್ಷ ten percent of ten lakhs ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿಗಳ income benefit policy holder link ಮಾಡಿರುವಂತಹ ಬ್ಯಾಂಕ್ ಅಕೌಂಟ್ಗೆ ರೆಗ್ಯುಲರ್ ಆಗಿ ಅವರ ಜೀವನ ಪರ್ಯಂತ ಕ್ರೆಡಿಟ್ ಆಗ್ತಾ ಇರುತ್ತೆ. ಒಂದೊಮ್ಮೆ ಅವರು ಐವತ್ತೈದನೇ ಏಜ್ ಅಲ್ಲಿ ಡೆತ್ ಆಯ್ತು ಅಂತ ಹೇಳಿದ್ರೆ ಆಗ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅಂತ ಹೇಳಿದ್ರೆ ಈ ಪಾಲಿಸಿಯ base tabular premium eight hundred seventeen point six five paisa ಅದನ್ನ ಟೆನ್ ಲ್ಯಾಕ್ಸ್ ಇಂದ ಮಲ್ಟಿಪ್ಲೈ ಮಾಡಿ ತೌಸಂಡ್ ಇಂದ ಡಿವೈಡ್ ಮಾಡಿದ್ರೆ ten lakh twenty two thousand sixty three rupees ಬರುತ್ತೆ. ಇದು ಬೇಸಿಕ್ ಸಮ್ ಅಶ್ಯೂರ್ಡ್ ಟೆನ್ ಲ್ಯಾಕ್ಸ್ಗಿಂತ ಜಾಸ್ತಿ ಇರೋದ್ರಿಂದ ಇದನ್ನೇ ಡೆತ್ ಸಮ್ ಅಶ್ಯೂರ್ಡ್ ಆಗಿ ಟ್ರೀಟ್ ಮಾಡ್ತಾರೆ. ಇದ್ರ ಜೊತೆಗೆ ಹತ್ತು ಲಕ್ಷ ಬೇಸಿಕ್ ಸಮ್ ಅಶ್ಯೂರ್ಡ್ ಮೇಲೆ ಪ್ರತಿ ವರ್ಷ ನಲವತ್ತು ಸಾವಿರ ರೂಪಾಯಿಗಳ guaranteed addition guaranteed addition period ten years ವರೆಗೂ ಆ್ಯಡ್ ಆಗುತ್ತೆ. ಅಂದ್ರೆ ಟೋಟಲ್ ಫೋರ್ ಲ್ಯಾಕ್ಸ್ ಸೇರುತ್ತೆ. ಒಟ್ಟು ಡೆತ್ ಬೆನಿಫಿಟ್ ಹದಿನಾಲ್ಕು ಲಕ್ಷದ ಇಪ್ಪತ್ತೆರಡು ಸಾವಿರದ ಅರವತ್ಮೂರು ರೂಪಾಯಿ ಆಗುತ್ತೆ. ಈ ಹಣ ಅವರ ಪಾಲಿಸಿಯ ನಾಮಿನಿಗೆ ಡೆತ್ ಕ್ಲೇಮ್ ರೂಪದಲ್ಲಿ ಸಿಗುತ್ತೆ. ಹಾಗೆ ಪಾಲಿಸಿಯಲ್ಲಿ ಸಮ್ ಅಶ್ಯೂರ್ಡ್ ಆನ್ ಮೆಚುರಿಟಿಯನ್ನು ಸಹ ಸೇಮ್ ಫಾರ್ಮುಲಾದ ಜೊತೆಗೆ ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದ್ರಿಂದ ಮೆಚುರಿಟಿ ಆದಾಗ ಸಿಗಬೇಕಾದ ಹಣ ಸಹ ಹದಿನಾಲ್ಕು ಲಕ್ಷದ ಇಪ್ಪತ್ತೆರಡು ಸಾವಿರದ ಅರವತ್ಮೂರು ರೂಪಾಯಿ ಆಗಿರುತ್ತೆ. ಈಗ ಎರಡನೇ example age thirty five guaranteed addition period ನ ಸೆವೆಂಟೀನ್ ಅಂತ ತಗೊಂಡಿದ್ದೀವಿ. Basic sum assured ten lakhs ಆಗ ಕಟ್ಟುವಂತ premium five lakh thirty eight thousand two hundred rupees ಆಗುತ್ತೆ. ಈ ಪಾಲಿಸಿಯಲ್ಲಿಯೂ ಸಹ ten percent of basic sum assured ಅಂದ್ರೆ ಒನ್ ಲ್ಯಾಕ್ ರುಪೀಸ್ ಬರುತ್ತೆ. ಬಟ್ ಅದು ಹದಿನೆಂಟನೇ ವರ್ಷದಿಂದ ಅವರ ಜೀವನ ಪೂರ್ತಿ ಬರ್ತಾ ಇರುತ್ತೆ. ಹಾಗೆ ಒಂದೊಮ್ಮೆ ಐವತ್ತೈದನೇ ವಯಸ್ಸಿಗೆ ಡೆತ್ ಆಯಿತು ಅಂತ ಹೇಳಿದ್ರೆ ಆಗ ಸಿಗುವಂತ ಡೆತ್ ಬೆನಿಫಿಟ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಪಾಲಿಸಿಯ tabular singular premium around five thirty rupees ಇರುತ್ತೆ. ಸೊ ಅದರಿಂದ ಒಂದು ಕಾಲ್ ಪಟ್ಟು ಮಾಡಿದ್ರೆ ಅದು far less than ten lakhs basic sum assured ಆಗಿರುತ್ತೆ. ಆದ್ರಿಂದ ಸಮ್ ಅಶ್ಯೂರ್ಡ್ ಆನ್ ಡೆತ್ ಈ ಪಾಲಿಸಿಯಲ್ಲಿ ಟೆನ್ ಲ್ಯಾಕ್ಸ್ ಆಗಿರುತ್ತೆ. ಜೊತೆಗೆ ಸೆವೆಂಟೀನ್ ಇಯರ್ಸ್ ವರೆಗೂ ಫಾರ್ಟಿ ರುಪೀಸ್ ಪರ್ ತೌಸಂಡ್ ತರ ಗ್ಯಾರಂಟಿಡ್ ಅಡಿಷನ್ ಸೇರ್ತಾ ಒಟ್ಟು ಆರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳ ಗ್ಯಾರಂಟಿಡ್ ಅಡಿಷನ್ ಸೇರಿರುತ್ತೆ. ಅಂದ್ರೆ ಒಟ್ಟು ಸಿಗುವಂತ death benefit ten lakhs plus six lakh eighty thousand ಅಂದ್ರೆ ಸಿಕ್ಸ್ಟೀನ್ ಲ್ಯಾಕ್ಸ್ ಏಯ್ಟಿ ತೌಸಂಡ್ ರುಪೀಸ್ಗಳ ಡೆತ್ ಬೆನಿಫಿಟ್ ಅವರ ನಾಮಿನಿಯನ್ನು ಸೇರುತ್ತೆ. ಪೇಔಟ್ ಪೀರಿಯಡ್ ಅಲ್ಲಿ ಒಂದು ಲಕ್ಷ ರೂಪಾಯಿಗಳ ಇನ್ಕಮ್ ಬೆನಿಫಿಟ್ ನ ಪ್ರತಿ ವರ್ಷ ಎಂಜಾಯ್ ಮಾಡ್ತಾ ಇದ್ದು ಹಂಡ್ರೆಡ್ ಇಯರ್ಸ್ ಏಜ್ ವರೆಗೂ ಎಂಜಾಯ್ ಮಾಡಿ ಅಲ್ಲಿ ತನಕನೂ ಏನೂ ಆಗಿಲ್ಲ ಅಂತ ಹೇಳಿದ್ರೆ ಆಗ ಪಾಲಿಸಿ ಮೆಚುರಿಟಿ ಆಗುತ್ತೆ. ಮೆಚುರಿಟಿಯಲ್ಲಿ ಹದಿನಾರು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗಳ ಬೆನಿಫಿಟ್.